ಒಳ್ಳೆ ಬಿಸಿ ಬಿಸಿ ಇಡ್ಲಿ, ಒಳ್ಳೆ ಟೀ ಕುಡಿಸ್ತೀವಿ ಇಲ್ಲೇನೆ.
ಇಲ್ಲ, ನಾನು ಅಲ್ಲ, ನಾನು ಅವಲಕ್ಕಿ ಇದೆಲ್ಲ ಅಲ್ಲ, ಪರವಾಗಿಲ್ಲ
ಇಲ್ಲ ಅಂದ್ರೆ ನೀವು ಉಪವಾಸ ಹೋಗ್ಬೇಕು ಅಲ್ಲಿ ತನಕ. ನಾವೇನು ಮಾಡೋದು?
ಇಲ್ಲ, ಉಪವಾಸ, ಅವಲಕ್ಕಿ,
ಪರವಾಗಿಲ್ಲ. ನಿ- ನೀವು ಗಣೇಶ ಹೋಟೆಲ್
ವೆಜಿಟೇಬಲ್ ಪಲಾವ್.
ಇಲ್ಲ ಸರ್, ಒಳ್ಳೆ ಕ್ಯಾಂಟೀನ್ ಇಲ್ಲಿ ಬಂದ್ರೆ ಊರಿನ ಜನ ಇಲ್ಲಿ ಬರ್ತಾರೆ.
ಅಲ್ಲ, ಇಲ್ಲ, ಹಂಗಲ್ಲ. ಬೆಳಗ್ಗೆ ಬೆಳಗ್ಗೆ ಇಲ್ಲ, ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ
ನಾವು ಕುಡಿಯೋ ಕ್ಯಾಂಟೀನ್
ನೀವು ಕುಡಿಯೋ ಕ್ಯಾಂಟೀನಿಗೆ ಅಂದ್ರೆ ಯಾಕೋ ಅರ್ಥ ಆಗ್ಲಿಲ್ಲ
ಒಂದೇ ಅರ್ಥ.
ಅವರು ಕುಡ್ಸೋದು ಅರ್ಧ ಟೀ. ಬನ್ನಿ ಸಿಕ್ಸ್ಟಿ ತೊಗೊಳ್ಳಿ, ಬನ್ನಿ ಸಿಕ್ಸ್ಟಿ ತೊಗೊಳ್ಳಿ.
ಓಹ್, ಅದಕ್ಕೆ ಸಿಕ್ಸ್ಟಿ ಅಂತ ಕರೆಯೋದು.
ಹೌದು, ಅಲ್ಲಿಂದ ಶುರು ಆಗಿದ್ದು.
ಓ, ಹಾಲಿಗೆ ಮಾತ್ರ ಹೇಳ್ತಾ ಇದ್ದೀರಿ, ಏ ಹಾಲಿಗೆ ಹೇಳಲ್ಲ. ರೈಟ್, ನಾ ಹೊರಡ್ತೀನಿ, ಯಾಕಂದ್ರೆ ಟೀಚರ್ಸ್ ಡೇ, ನಾನು ಇದ್ರೊಳಗೆ ಟೈಮ್ ಕೊಟ್ಬಿಟ್ಟಿದ್ದೀನಿ ಅದಕ್ಕೆ.
ಇಲ್ಲಿದೆ, ಈ ಕಡೆ.
ಮಲೆನಾಡಿನ.
ಒಳ್ಳೆ ಟೀ ಕುಡಿಸ್ತೀವಿ ಇಲ್ಲೇನೆ.
ಇಲ್ಲ, ನಾನು ಅಲ್ಲ, ನಾನು ಅವಲಕ್ಕಿ ಇದೆಲ್ಲ ಅಲ್ಲ, ಪರವಾಗಿಲ್ಲ
ಇಲ್ಲ ಅಂದ್ರೆ ನೀವು ಉಪವಾಸ ಹೋಗ್ಬೇಕು ಅಲ್ಲಿ ತನಕ. ನಾವೇನ್ ಮಾಡೋದು?
ಇಲ್ಲ, ಉಪವಾಸ, ಅವಲಕ್ಕಿ, ವೆಜಿಟೇಬಲ್ ಪಲಾವ್.
ಪರವಾಗಿಲ್ಲ. ನೀವು ಗಣೇಶ ಹೋಟೆಲ್ ಅಲ್ಲ, ಇಲ್ಲ, ಹಂಗಲ್ಲ.
ಇಲ್ಲ ಸರ್, ಒಳ್ಳೆ ಕ್ಯಾಂಟೀನ್ ಇಲ್ಲಿ ಬಂದ್ರೆ ಊರಿನ ಜನ ಇಲ್ಲಿ ಬರ್ತಾರೆ.
ಬೆಳಗ್ಗೆ ಬೆಳಗ್ಗೆ ಇಲ್ಲ, ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ
ನಾವು ಕುಡಿಯೋ ಕ್ಯಾಂಟೀನ್
ನೀವು ಕುಡಿಯೋ ಕ್ಯಾಂಟೀನಿಗೆ ಅಂದ್ರೆ ಯಾಕೋ ಅರ್ಥ ಆಗ್ಲಿಲ್ಲ.
ಒಂದೇ ಅರ್ಥ.
ಅವರು ಕುಡ್ಸೋದು ಅರ್ಧ ಟೀ. ಬನ್ನಿ ಸಿಕ್ಸ್ಟಿ ತೊಗೊಳ್ಳಿ, ಬನ್ನಿ ಸಿಕ್ಸ್ಟಿ ತೊಗೊಳ್ಳಿ.
ಓಹ್, ಅದಕ್ಕೆ ಸಿಕ್ಸ್ಟಿ ಅಂತ ಕರೆಯೋದು.
ಹೌದು, ಅಲ್ಲಿಂದ ಶುರು ಆಗಿದ್ದು.
ಓ, ಹಾಲಿಗೆ ಮಾತ್ರ ಹೇಳ್ತಾ ಇದ್ದೀರಿ, ಏ ಹಾಲಿಗೆ ಹೇಳಲ್ಲ. ರೈಟ್, ನಾ ಹೊರಡ್ತೀನಿ, ಯಾಕಂದ್ರೆ ಟೀಚರ್ಸ್ ಡೇ, ನಾನು ಇದ್ರೊಳಗೆ ಟೈಮ್ ಕೊಟ್ಬಿಟ್ಟಿದ್ದೀನಿ ಅದಕ್ಕೆ.
ಇಲ್ಲಿದೆ, ಈ ಕಡೆ.